A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ನಾಡಿನೆಲ್ಲೆಡೆಯಂತೆ ಮಳವಳ್ಳಿ ಪಟ್ಟಣದಲ್ಲೂ ಸಹ ಮಾದೇವ್ ಚಿತ್ರ 3ನೇ ವಾರದಲ್ಲಿ ಯಶಸ್ವಿ ಪ್ರದರ್ಶನ ಕಾಣುತ್ತಿರುವ ಹಿನ್ನೆಲೆಯಲ್ಲಿ ಚಿತ್ರದ ನಾಯಕ ಲೀಡಿಂಗ್ ಸ್ಟಾರ್ ವಿನೋದ್ ಪ್ರಭಾಕರ್ ಅವರು ಮಳವಳ್ಳಿ ಪಟ್ಟಣಕ್ಕೆ ಆಗಮಿಸಿ ಅಭಿಮಾನಿಗಳಿಗೆ ತಮ್ಮ ಧನ್ಯವಾದವನ್ನು ತಿಳಿಸಿದರು. ಪಟ್ಟಣಕ್ಕೆ ಆಗಮಿಸಿದ ವಿನೋದ್ ಪ್ರಭಾಕರ್ ಅವರಿಗೆ ಲೀಡಿಂಗ್ ಸ್ಟಾರ್ ವಿನೋದ್ ಪ್ರಭಾಕರ್ ಅಭಿಮಾನಿ ಬಳಗದ ಪದಾಧಿಕಾರಿಗಳು ಹಾಗೂ ಸಾರ್ವಜನಿಕರು ಇಲ್ಲಿನ ಪೇಟೆ ವೃತ್ತದಲ್ಲಿ ಭಾರೀ ಪಟಾಕಿಯನ್ನ ಸಿಡಿಸಿ ಹಾರ ತುರಾಯಿಗಳೊಂದಿಗೆ ಅದ್ದೂರಿಯಾದಂತಹ ಸ್ವಾಗತವನ್ನ ನೀಡಿದರು. ನಂತರ ವೃತ್ತದಿಂದ ಚಿತ್ರ ಪ್ರದರ್ಶನವಾಗುತ್ತಿರುವ ಮಹಾಲಕ್ಷ್ಮಿ ಚಿತ್ರಮಂದಿರದವರೆಗೆ ತೆರೆದ ವಾಹನದಲ್ಲಿ ಮೆರವಣಿಗೆಯ ಮೂಲಕ ಕರೆತರಲಾಯಿತು. ನಂತರ ಥಿಯೇಟರ್ಗೆ ಆಗಮಿಸಿ ಅಭಿಮಾನಿಗಳೊಂದಿಗೆ ಅವರು ಚಿತ್ರವನ್ನ ಯಶಸ್ವಿಗೊಳಿಸಿದ ಅಭಿಮಾನಿಗಳಿಗೆ ತಮ್ಮ ಧನ್ಯವಾದಗಳನ್ನ ತಿಳಿಸಿದರು. ಈ ವೇಳೆ ಅಭಿಮಾನಿಗಳು ಸೆಲ್ಫಿಗೆ ಮುಗಿಬಿದ್ದ ಕಾರಣ ಭಾರೀ ನೂಕುನುಗ್ಗಲು ಉಂಟಾಗಿ ಜನರನ್ನ ನಿಯಂತ್ರಿಸಲು ಪೊಲೀಸರು ಹೆಣಗಾಡಬೇಕಾಯಿತು. ಇದೇ ವೇಳೆ ಚಿತ್ರಮಂದಿರದ ವ್ಯವಸ್ಥಾಪಕರು ಆದಂತಹ ನಟರಾಜ್ ಹಾಗೂ ಸಿಬ್ಬಂದಿ ವಿನೋದ್ ಪ್ರಭಾಕರ್ ಅವರಿಗೆ ಶಾಲು ಹೊದಿಸಿ, ಮೈಸೂರು ಪೇಟವನ್ನ ತೊಡಿಸಿ, ಹಾರ ತುರಾಯಿಗಳೊಂದಿಗೆ ಸನ್ಮಾನಿಸಿ ಗೌರವಿಸಿದ್ರು. ಇನ್ನು ಈ ಸಂದರ್ಭದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಇಡೀ ರಾಜ್ಯಾದ್ಯಂತ ಮಾದೇವ್ ಚಿತ್ರ 3ನೇ ವಾರದಲ್ಲೂ ಸಹ ನಮ್ಮೆಲ್ಲರ ನಿರೀಕ್ಷೆಯನ್ನ ಮೀರಿ ಪ್ರದರ್ಶನ ಕಾಣುತ್ತಿದ್ದು, ಚಿತ್ರದ ಯಶಸ್ವಿಗೆ ಕಾರಣರಾದ ಎಲ್ಲಾ ಕನ್ನಡದ ಜನತೆಗೆ, ಅಭಿಮಾನಿಗಳಿಗೆ ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನ ತಿಳಿಸಿದ್ರು.
ಕರ್ನಾಟಕ ಜನತೆಗೂ ನನ್ನ ಹೃತ್ಪೂರ್ವಕ ಧನ್ಯವಾದಗಳು ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಮಾದೇವ ಈ ಸಿನಿಮಾ ಕಳೆದ ಅಂದ್ರೆ ಈ ತಿಂಗಳು 6ನೇ ತಾರೀಕು ತೆರೆ ಕಾಣುತ್ತೆ. ಬಹಳ ಒಂದು ಸಮಸ್ಯೆಗಳನ್ನ ಎಲ್ಲಾನು ಎದುರಿಸಿ ಫಸ್ಟ್ ವೀಕ್ ರಿಲೀಸ್ ಆಗುತ್ತೆ. ರಿಲೀಸ್ ಆದ್ಮೇಲೆ ಒಂದಿಷ್ಟು ಥಿಯೇಟರ್ ಸಮಸ್ಯೆ ಆಗುತ್ತೆ, PVR ಗಳು ಸಮಸ್ಯೆ ಆಗುತ್ತೆ. ಅದನ್ನೆಲ್ಲ ಎದುರಿಸಿ ನಮ್ಗೆ ಇವತ್ತು ಆ ಮಾದಪ್ಪನ ಆಶೀರ್ವಾದ ಆಗ್ಲಿ ಅಥವಾ ರಾಯರ ಆಶೀರ್ವಾದ ಆಗ್ಲಿ, ಎಲ್ಲಾ ದೇವರ ಆಶೀರ್ವಾದ, ಅದಕ್ಕಿಂತ ಹೆಚ್ಚಾಗಿ ಅಭಿಮಾನಿ ದೇವರುಗಳ ಆಶೀರ್ವಾದ ಇವತ್ತು 25ನೇ ದಿನದತ್ತ ಕರ್ಕೊಂಡ್ ಬಂದಿದ್ದಾರೆ. ಇನ್ನೂ ತುಂಬಾ ಥಿಯೇಟರ್ಸ್ ಗಳು, ಹಲವಾರು ಥಿಯೇಟರ್ಗಳಲ್ಲಿ, ಸಿಂಗಲ್ ಸ್ಕ್ರೀನ್ ಆಗ್ಲಿ, ಮಾಲ್ಗಳಲ್ಲಾಗ್ಲಿ ಇನ್ನೂ ಈ ಸಿನಿಮಾ ಯಶಸ್ವಿಯಾಗಿ ಪ್ರದರ್ಶನ ಕಾಣ್ತಿದೆ. ತುಂಬಾನೇ ಖುಷಿ ಆಗ್ತಿದೆ. ಈಗ ಅಂದ್ರೆ ಇವತ್ತಿನ ಬೆಳಗಿನ ಜಾವವರೆಗೂ 6 ಗಂಟೆದವರೆಗೂ ನಾನು ಬಲರಾಮನ ದಿನಗಳು ಆ ಸಿನಿಮಾ ಶೂಟಿಂಗ್ ಅಲ್ಲಿ ಇತ್ತು. ಇಲ್ಲಿ ಬರ್ಲೇಬೇಕು, ಯಾಕಂದ್ರೆ ಹೋದ್ ವಾರ ನಾನು ಬರ್ಬೇಕು ಅಂತ ಇದ್ದೆ. ಮಳವಳ್ಳಿಗೆ ಬರ್ಬೇಕು, ಆಮೇಲೆ ಮಂಡ್ಯ, ಮೈಸೂರು ಎಲ್ಲಾ ಕಡೆನೂ ಭೇಟಿ ಮಾಡ್ಬೇಕು ಅಂತ ಇದ್ದೆ. ಅಲ್ಲಿ ನನ್ಗೆ ಸಮಯದ ಕೊರತೆ ಇದ್ದಿದ್ರಿಂದ ನಾನು ಬರಕ್ ಆಗ್ಲಿಲ್ಲ. ಹೋದ್ ವಾರ ನಾನು ರಾಯರ ಮಠಕ್ಕೆ ಹೋಗಿದ್ದೆ. ಮತ್ತೆ ಅಲ್ಲಿ ಹೋಗಿ ನಾನು ತುಲಾಭಾರ ಆಗ್ಲಿ, ಉರುಳು ಸೇವೆ ಆಗ್ಲಿ ಇದೆಲ್ಲ ಮುಗಿಸ್ಕೊಂಡು ಬಂದೆ. ಸೊ ತುಂಬಾನೇ ಖುಷಿ ಆಗ್ತಿದೆ. ಯಾಕಂದ್ರೆ ಪ್ರತಿ ಸಲನು ಲಾಸ್ಟ್ ಟೈಮ್ ಫೈಟರ್ ಸಿನಿಮಾ ಟೈಮ್ ಅಲ್ಲೂ ಬಂದಿದ್ದೆ ಮಳವಳ್ಳಿಗೆ. ಆಮೇಲೆ ನಮ್ಮ ನಾಗೇಂದ್ರ ಅವರಾಗ್ಲಿ ಅಥವಾ ಎಲ್ಲಾ ಆತ್ಮೀಯರು ನಮ್ಮ ಇಲ್ಲಿ ಮಳವಳ್ಳಿಯಲ್ಲಿ ನನಗೆ ಅಷ್ಟೇ ಅದೇ ತರ ಬರಮಾಡ್ಕೊಂತಾರೆ. ಹಾಗಾಗಿ ಇನ್ನೊಂದು ವಿಶೇಷತೆ ಏನು ಅಂದ್ರೆ, ಇಲ್ಲಿ ಈ ನಮ್ಮ ಸಿನಿಮಾ ಮಾದೇವ, ಇದೊಂದು ವಿಶೇಷವಾದ ಒಂದು ಮಾದಪ್ಪನ ಬಗ್ಗೆ ಹಾಡು ಹೇಳಿರೋದು ನಮ್ಮ ಮಳವಳ್ಳಿ ಮಾದಪ್ಪನವರು, ಅವರು ಮಾದೇಶ್ವರನವರು ಅವರು ಹಾಡಿದ್ದಾರೆ.
ಮಹಾದೇವ ಸ್ವಾಮಿ,
ತುಂಬಾನೇ ಖುಷಿಯಾಗಿ. ಅಂಡ್ ಎಲ್ಲೂನು ನಾವು ಯಾವುದೇ ಹೈಪ್ ಮಾಡ್ಲಿಲ್ಲ, ಯಾವುದೇ ರೀತಿಯಾಗಿ ಯೂಟ್ಯೂಬ್ ಅಲ್ಲಿ ನಾವು ಪ್ರಚಾರನೇ ಮಾಡ್ಲಿಲ್ಲ. ಬಟ್ ಆ ಎಲ್ಲಾ ಕಡೆನೂ ಅದೇ ಸಾಂಗು, ಅವ್ರು ಹಾಡಿರುವಂತ ಸಾಂಗು. ನನಗೆ ಅವ್ರನ್ನ ನಾನು ಈಗ ಈ 25ನೇ ದಿನ ಅವ್ರನ್ನ ಕರೆಸಿ ನಾವು ಸನ್ಮಾನ ಮಾಡ್ಬೇಕು ಅಂತ ನಾವೆಲ್ಲ ಯೋಜನೆಗಳೆಲ್ಲ ಮಾಡ್ಕೊಂಡಿದೀವಿ. ಅವ್ರಿಗೆ ನನ್ನ ಹೃತ್ಪೂರ್ವಕ ಧನ್ಯವಾದಗಳು. ಹಾಗೆ ಎಲ್ಲಾ ಕರ್ನಾಟಕ ಜನತೆಗೆ ನಾನು ಹೃತ್ಪೂರ್ವಕ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ. ಜೈ ಕರ್ನಾಟಕ, ಧನ್ಯವಾದಗಳು.
ಮುಂದಿನ ಸಿನಿಮಾ ಬಲರಾಮ.
ಅಣ್ಣ, ಕೈ ನಿಲ್ಸೋಣ ಹಂಗೆ ಸರ್.
Hello mobile.
ಆ ಕಾರ್ ಎಲ್ಲಿ ತರ ಕೇಳು.
ನಟರಾಜ್, ಆ ಕಡೆ ಹೋಗಿ, ಆ ಕಡೆ ಹೋಗಿ ನಟರಾಜ್.
ಏ, ಕಾರ್ ತರ ಕೇಳ ಇಲ್ಲಿಗೆ.
ನಿಮಿಷ ಹಂಗೆ ಇರಿ.
ಇವ್ರೆ, ಆ ಕಾರ್ ತರ ಕೇಳಿ ಇಲ್ಲಿಗೆ.
ಹಂಗೆ ಇರಿ. ರಾಜು, ಹಂಗೆ ನಿಂತ್ಕೊಳ್ಳಿ.
ಇಲ್ಲ, ಅಲ್ಲೇ ತಗೋದೆ, ಇದ್ ಮಾಡ್ದು, ಇಲ್ಲೇ ಇಲ್ಲ.
ಯಾಕೆ?
ಹ್ಮ್.